ನನ್ನ ವಿಲೇಜ್ ವೈಬ್ಸ್ಲಾಗೆ ಕನ್ನಡಿಗರೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಪೈರು ತಗೊಬಂದು ಮಡಗ್ತಾ ಇದ್ದೀವಿ. ಏನಿಲ್ಲ, ಅಷ್ಟೇ ಅಷ್ಟು ತಗೊಂಡು ನಾನು ನೋಡಲ್ಲ. ಈ ರೇಷನ್ ಈ ಸಲ ಸರಿಯಾಗಿರೋದು ತಗೊಂಡಿದ್ದೀನಿ. ಸರಿಯಾಗಿ ತುಂಬ್ಕೊಬತ್ತೀನಿ ನೋಡಿ ಈ ಸಲ. ಮಡಗ್ಬಿಟ್ಟು ಬರಲಿ ಬೇಗಲಿ. ನೋಡಿ, ನಾನು ಪೈರು ಎತ್ಕೊಬರೋಣ ಅಂತ ಹೋಯ್ತೀರಿ. ಒಂದು ಸೈಕಲ್ ತುಳ್ಕೊಂಡು ಅಂತ ಹೊಡಿದು ಬರ್ತಾವನೆ ಟೈಮ್ ಪಾಸ್ಗೆ ಜೊತೆಗೆ. ನೋಡಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನೋಡಿ ಅಣ್ಣನ ಅತ್ತೇನ ಬರಲ್ಲ, ಟೈಮ್ ಆಗೋಯ್ತಲ್ಲ. ತುಳಿದ್ಬಿಟ್ಟು ಇಲ್ಲಿಂದ ಬಿಡು, ಬಿಟ್ರೆ ಹೊಂಟಬೇಕಲ್ಲ ಡೌನ್ಗೆ. ಇಲ್ಲೇ ನಿಲ್ಸ್ಬಿಟ್ಟು ಆತಾಗೆ ತರಲ್ಲ ಅಂತ ಗೊತ್ತು ನೀನು. ಯಾರು ಎತ್ಕಿತ್ಕೊಂಡು ಹೊಂಟೋದ್ರೆ ಲಾಕ್ ಮಾಡ್ಲಾ?
ಮೀಟರ್ ಬೇಕು, ಮೀಟರ್ ಮೀಟರ್.
ನೋಡ, ಆಲೆ ಇವ್ರು ನಾಟಿ ಹಾಕ್ಬಿಟ್ಟವ್ರೆ. ಇವಾಗ ಪೈರು ಎತ್ಕೊಂಡು ಹೋಗ್ತಾ ಇದ್ದೀನಿ ಪೈರ. ಗೈಸ್, ಇವಾಗ ರಾಗಿ ಪೈರು ಎತ್ಕೊಂಡು ಹೋಗೋಣ ಅಂತ ಬಂದು, ಇವ್ನು ಬಂದ ಜೊತೆಗೆ ಅಲ್ಲಿ ಸೈಕಲ್ ನಿಲ್ಸನೆ. ಪಾಪ ಸೈಕಲ್ ಯಾರು ತಗೊಂಡೋಯ್ತವ್ರೆ. ಓಡೋ ಓಡೋ, ಸೈಕಲ್ ಎತ್ಕೊಂಡೋಯ್ತವ್ರೆ. ಓಡ್ತಾನೆ ಪಾಪ ಯಾರೋ ಸೈಕಲ್ ಎತ್ಕೊಂಡು ಹೊಂಟೋದ್ರಿಂದ. ಲಾಕ್ ಮಾಡೋ ಅಂತ ಹೇಳ್ತಾನೆ, ಬಿಟ್ಬಿಡೋದು. ಎತ್ಕೊಂಡು ಹೋಗು, ಕೊಡ್ಬೇಡ ಅವನಿಗೆ. ಹೋಗ್ಬೇಕಿದೆಯಲ್ಲ, ಅವ್ನು ಬರೋಷ್ಟು ಎತ್ಕೊಂಡು ಹೊಂಟೋಗ್ಬೇಕು ತಾನೆ. ಸ್ಟ್ಯಾಂಡ್ ಐತ್ಲಾ?
Later.
ನಮ್ಮ ದೊಡ್ಡಪ್ಪ ಸುಮ್ಮನೆ ಕೂತ್ಕೊಳಕ್ಕಾಗ್ದಲೆ ಬೀಡಿ ಸೇತ್ತದ ನೋಡಿ. ಧೂಮಪಾನ ಹಾನಿಕರ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೋಡಿ, ನಮ್ಮ ಅಣ್ಣ ಹಾಕ್ತವನೆ ನಾಟಿನ. ಇವರೆಲ್ಲ ಅವರೇ. ನಮ್ಮ ದೊಡ್ಡಪ್ಪ ಸ್ಟೈಲಿಸ್ಟಾಗಿ ಬೀಡಿ ಸೇತ್ತದೆ ಅತ್ತೆ. ಹೊಗೆ ನೋಡಿ ಹೆಂಗ್ ಹೋಯ್ತಾ ಇದೆ.
ನೀನು ಟೀ ಕುಡಿ, ನೀನು ಹೆಂಗೋ ನಾಷ್ಟ ಮಾಡೋಣ ನೀನು ಇಷ್ಟಕ್ಕೆ ಚೆನ್ನಾಗಿ.
ನಮ್ಮ ದೊಡ್ಡಪ್ಪ ನೋಡಿ ಹೆಂಗ್ ಕುಡಿತಾ ಟೀನ ಸ್ಟೈಲಿಸ್ಟಾಗಿ.
ನೀನು ಅವರು ಇವ್ರಿಗೆ ಕಮೆಂಟ್ರಿ ಕೊಡ್ಕೊಂಡು ವಿಡಿಯೋ ಮಾಡ್ತಾನೆ.
ಸ್ವಲ್ಪ ಫೋಸ್ ಕೊಡು ದೊಡ್ಡಪ್ಪ, ಫೋಸ್ ಕೊಡು ಸ್ವಲ್ಪ. ದೊಡ್ಡಮ್ಮ, ನಿಮ್ಮ ಮುಖ ತೋರ್ಸು ಸ್ವಲ್ಪ.
ಯಾರಮ್ಮ ಅದು? ಪೂನಂ ಪಾಂಡೆ ತರ ಎಕ್ಸ್ಪೋಸ್ ಮಾಡ್ಕೊಂಡು ಒಂಚೂರು ಸೀರೆ ಎತ್ಕೊಳ್ಳಿ.
ಅಣ್ಣ ನಾಟಿ ಹಾಕ್ತವ್ರು ನೋಡಿ, ಯಾವ ಗತಿಲಿ ನಾಟಿ ಹಾಕಿ. ಮುಖ ತೋರಿಸಿ ಸರ್. ನೋಡಿ ಹಾಕ್ತವ್ರೆ.
3 hours later.
ಇವಾಗ ಕಟಿಂಗ್ ಮಾಡ್ಸೋಣ ಅಂತ ಬಂದೆ.
ಆಯ್ತು, ಆಮೇಲೆ?
ಯಾರೋ ಚಿಕ್ಕ ಹುಡುಗರು ಇಬ್ರು ಮೀನು ಹಿಡಿಯಕೊಂಬಿಟ್ಟವ್ರು, ಅಣ್ಣ ತಮ್ಮದಿರು.
ಗೈಸ್, ಇದು ನಮ್ಮ ಮಾಗಡಿ ಗೌರಮ್ಮನ ಕೆರೆ ನೋಡಿ, ಎಂಥ ದೇವಸ್ಥಾನ ಐತೆ ನಮ್ಮ ಮಾಗಡಿಲಿ. ಅಲ್ಲೋಗಿ ಮಾಡ್ತೀನಿ ಒಂದಿನ. ಮೀನು ಹಿಡಿತಾವ್ರು ನೋಡಿ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಮೀನು ಹಿಡಿತಾವ್ರೆ.
ನೋಡು, ಅಲ್ಲೊಂದು ಮೀನು ಅಲ್ಲಿ.
ಲೋ ಬರ್ರೋ ಇಲ್ಲಿ, ಮೀನು ದೊಡ್ಡದು ಇಲ್ಲಿ ಹಿಡಿ ಬರ್ರೋ, ದೊಡ್ಡದಾಗವ ಮೀನು.
ಮ್ಯಾಲೆ.
ಅವ್ರು ಇಲ್ಲಿ ನಿಂತ್ಕೊಂಡು ಹಿಡಿಯಕ್ಕೆ ಭಯ ಅವ್ರಿಗೆ.
ನೋಡಿ ಇಲ್ಲಿ.
ಸರಿಯಾಗದ್ಲಿ ಮೀನು ಅಲ್ಲಿ.
ಹೆಂಗ್ ಓಡಾಡ್ತಾರೆ ನೋಡಲ್ಲಿ ಅದು.
ಹ್ಞೂ ನೋಡಿ, ಚಿಕ್ಕ ಎಷ್ಟು ಹುಡುಗ, ಎಷ್ಟು ಜನ ಹುಡುಗರು ಅವ್ರೆ ಅಲ್ಲಿ ಇಲ್ಲಿ ಎಲ್ಲ ಮೀನು ಹಿಡಿತಾವ್ರೆ. ಸ್ಕೂಲಿಗೆ ರಜಾ ಕೊಟ್ಟಿರೋದಕ್ಕೆ.
ಮುಂದೆ ಯಾವ ಬರ್ತಾರೆ ಇಲ್ಲಿ? ಇಲ್ಲಿ ನೋಡಪ್ಪ.
ಮೀನು ಇರತ್ತ ಬಿಟ್ಬಿಟ್ಟು ಮೀನು ಇಲ್ದೇ ಇರತ್ತ ಬಲೆ ಹಾಕ್ತಾವ್ರೆ. ಇದಾಗ್ತಾವ್ರೆ, ಗಾಣ ಹಾಕ್ತಾವ್ರೆ.
ಇಲ್ಲಿ ನುಗ್ಗೋದ್ರೆ ಬೇಡ ಆಗ್ತದ ಇಲ್ಲಿಂದ.
ಹ್ಞೂ, ಎಲ್ಲಿ ಹಿಡಿಬೋದು ಕಣ, ಕುತ್ಕೊಳ್ಳವು ನೋಡಿ ಎಷ್ಟೆಷ್ಟಪ್ಪ ಮೀನವೆ.
ಬರ್ಬೇಕು, ಯಾರೋ ಬರ್ತಾರೆ.
ಎಲ್ಲವನು ಅಲ್ಲೇ ಕೂತ್ಕೊಂಡು ಹಿಡಿದ್ರೆ ಎಲ್ಲಿ ಸಿಗ್ತಾವೆ ಮೀನು? ಎಲ್ಲ ಈ ಕಡೆಗೆ ಬರ್ತವೆ ನೋಡು. ಫುಲ್ಲು ನೋಡಿ ಗೈಸ್, ಕೆರೆ ಫುಲ್ಲು ಕುತ್ಕೊಂಡು ಹಿಡಿತಾವ್ರೆ ಮೀನು. ಅಲ್ಲೊಬ್ಬ ಇಲ್ಲಿ ನಾಲ್ಕೈದು ಜನ ಕುತ್ಕೊಂಡವ್ರೆ ನೋಡಿ. ಅವನು ಯಾರೋ ಅಲ್ಲಿ ಬೈಕ್ ನುಗ್ಸ್ಕೊಂಡು ಹೋಯ್ತವನೆ ಮೀನು ಗಾಣ ಹಾಕಕ್ಕೆ.
ಅಂತ ಕಿತ್ಕೊ ಹೋಯ್ತಾ ಇರೋದು.
ಗೈಸ್, ಮಾಗಡಿಯಿಂದ ಮನೆ ಕಡೆ ಹೊಂಟು ಮಳೆ ಬಂದ್ಬಿಡ್ತು, ಮಳೆಗೆ ತಗ್ಲಾಕಬಿಟ್ಟು ನೋಡಿ ಇಲ್ಲಿ ನಿಂತಿದ್ದೀವಿ. ಇವರಿಬ್ರು ಅವರೇ. ಸಿಕ್ಕಾಪಟ್ಟೆ ಮಳೆ ಮಾತ್ರ.
20 minutes later.
Guys, ಇವಾಗ ಮನೆಗೆ ಬಂದೆ ನೋಡಿ, ಎಷ್ಟು ಜೋರಾಗಿ ಹೋಯ್ತದ ಮಳೆ ಅಂತ, ಸಿಕ್ಕಾಪಟ್ಟೆ ಮಳೆ. ಓ, ಅರ್ಧ ದಾರಿಲಿ ತಗ್ಲಾಕಬಿಟ್ಟೆ ಕಣಮ್ಮ ಮಳೆಗೆ. ನಿಂತ್ಕೊಂಡಿದ್ದೆ ಅಲ್ಲಿ, ತಿರ್ಗಾ ಕಮ್ಮಿ ಆಗಲ್ಲ ಅಂತ ಬಂದೆ ಹಾಲು ತಗೊಳ್ಳೋಣ ಅಂತ. ಬಂದಿಲ್ಲ ನೋಡು ಹೆಂಗಳೆ ಕಿಟಕಿ ಕಿಟಕಿ ಓಡೋಗ್ಬಿಟ್ರೆ ಮನೆಗೆ ಬೇಗ. ಫುಲ್ ನೆಂದೋಗ್ಬಿಟ್ಟಿದ್ದೀನಿ, ಜೋರಾಗಿ ಬಂದ್ಬಿಡ್ತು ಮಳೆ. ಬರೋದಾಯ್ತಲ್ಲ. ಓ ಒಳ್ಳೆ. ಮೈಸಲ್ಲಿ ಕಟಿಂಗ್ ಹೆಂಗೆ ಮಾಡಿಸ್ಕೊಂಬಂದಿದ್ದೀನಮ್ಮ? ಚೆನ್ನಾಗಿ ಮಾಡಿಸಿದ್ದೀನ ಈ ಸಲಿನಾದ್ರು ಚೆನ್ನಾಗಿ ಮಾಡಿಸಿದ್ದೀನಿ ಇಂದಲ್ಲ. ಕಾಫಿ ಕೂಡ ಆಯಿತು. ಕಾಫಿ ಒಂದು ಪ್ಯಾಕೆಟ್ ಗುಡ್ಡೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅವ್ನು ಬೇಡ ಅಂದ್ ಬಿಡು, ಅವ್ನು ಗುಡ್ಡೆ ತಿನ್ನಲ್ವಂತೆ, ಸ್ವೀಟ್ ತಿನ್ನಲ್ವಂತ ಅವ್ನು. ದಾಡ್ದವ್ರು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅವಾಗಲೇ ಕೊಡಕ್ ಹೋದ್ರೆ ತಿನ್ನಲ್ಲ ಅಂತ ಬಿಲ್ಡಪ್ ಕೊಡ್ತಿದ್ದ. ಇವಾಗ ನೋಡಿ ಅಲ್ಲಿ ಎರಡು ಪ್ಯಾಕೆಟ್ ತಿನ್ ಬಿಸಾಕೋನೆ. ಓಯ್, ಎರಡು ಬಿಸ್ಕೆಟ್ ತಿನ್ಬಿಟ್ಟು ಕಣಮ್ಮ, ತಿನ್ನಲ್ಲ ಅಂತ ಬಿಲ್ಡಪ್ ಕೊಟ್ಬಿಟ್ಟು ಯಾವಾಗಲೇ ಫೋನ್ ಹಿಡ್ಕೊಂಡಾಗ.
The next day.
Guys, ಇವಾಗ ತೊರೆ ತಗೋಯ್ತಾ ಇದೀವಿ. ಇವಾಗ ತೊರೆ ತಗೋಬೇಕಾದ್ರೆ ಆಫ್ ರೋಡಿಂಗ್ ತೋರಿಸ್ತೀನಿ ಬನ್ನಿ. ಗೈಸ್ ನೋಡಿ, ಆಫ್ ರೋಡಿಂಗು ಹೆಂಗೈತೆ ಅಂತ ಈ ಕಡೆ.
ಇದ್ಯಾವುದು ಬನ್ನಿ ಮುಂದೆ ಇದೆ ಟ್ವಿಸ್ಟ್ ಮೇಲೆ.
ಇದ್ಯಾವ್ದು ಮುಂದೆ ತೋರಿಸ್ತೀನಿ ಬನ್ನಿ, ಭಯಂಕರವಾಗದೆ ಆಫ್ ರೋಡಿಂಗು.
ಪಕ್ಕದಲ್ಲಿ ಹಳ್ಳ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಜಾದ್ರೆ ಹೋಯ್ತು ಕತೆ.
ಪಕ್ಕದಲ್ಲಿ ಹಳ್ಳ, ಈ ಕಡೆ ನೋಡಿ ಎಲ್ಲ ಚೆಲ್ಬಿಟ್ಟವ್ರೆ. ಭಯಂಕರವಾಗದೆ. DS ಕನ್ನಡಿಗವರು ಮೀನು ಸ್ಟೋರ್ ಅಂತೆ ಅಲ್ಲಿ, ನೋಡೋಣ ಬನ್ನಿ. ನೋಡಿ ಆಫ್ ರೋಡಿಂಗ್. ಇಲ್ಲಿ ರೋಡ್ ಇಲ್ಲ, ನಾವೇ ರೋಡ್ ಮಾಡ್ಕೊಂಡು ಹೋಗ್ಬೇಕು. DS ಕನ್ನಡಿಗ ಅವ್ರ ಬೈಕ್ ಇಲ್ಲ ಐತೆ ಬೇಬಿ. DS ಕನ್ನಡಿಗ ಅವ್ರ ಬೇಬಿ ಲೈಟ್ ನೋಡಿ.
ಅವ್ನಿಗೆ ಹೆದರ್ಕೊಂಬಿಟ್ಟು ಇಳಿಸ್ಲಿಲ್ಲ ಇಲ್ಲಿ.
ಹೌದಾ?
ಹೋ.
ಯಾರಿಗೆ ಇಳಿಸೇ ಬಿಟ್ಟೆ ಅವನತ್ತಗೆ.
ರಾಜ.
ಇಳ್ಸೋದು ಇಳಿಸ್ತಾ ಹತ್ಸೋದು ಇರೋದಿಲ್ಲ. ನೋಡಿ, ನಾವೇ ಫಸ್ಟ್ ಬೈಕ್ ತಗೊಬತ್ತಿಯೋದಿಲ್ಲ ಅನಿಸ್ತದೆ, ಯಾರು ತಂದಿಲ್ಲ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಬಂದಾಗ ತೊರೆ ಹತ್ರ ಬನ್ನಿ, DS ಕನ್ನಡಿಗವ್ರು ಮೀನು ಸ್ಟೋರ್ ಅಂತ ನೋಡೋಣ. ನೋಡಿ, ತೊರೆಗಿರೆ ಎಲ್ಲ ಜೋರಾಗಿ ಹೋಯ್ತಾ ಇದೆ. ಮೀನು ಸ್ಟೋರ್ DS ಕನ್ನಡಿಗವರು. ಓ DS ಕನ್ನಡಿಗವರು, ಓ ನೋಡಿ DS ಕನ್ನಡಿಗವ್ರು ಇಲ್ಲಿ ಮೀನು ಉಸ್ತವ್ರೆ ಕುತ್ಕೊಂಡು. ಜೊತೆಗೆ ಅವ್ರ ಫ್ರೆಂಡು ಹಾಕೊಂಬಂದ್ಬಿಟ್ಟವ್ರೆ. ನೋಡಿ, ಮೀನು ಜಕ್ಕೆ ಒಳ್ಳೆ ಅಂತ ಜಾಗಕ್ಕೆ ಬಂದವ್ರೆ ಹುಡಿಕಂಡು. ದಚ್ಚು ದಚ್ಚು ಇವನೇ ಯಾವಾಗ್ಲಿಂದ ಆಫ್ ರೋಡಿಂಗ್ ಮಾಡ್ಕೊಂಡ್ ಬಂದಿದ್ದ ಎಕ್ಸ್ಪಲ್ಸಲ್ಲಿ. ಕಿಪಿಗೀರ್ತಿ ಲವರು
ಫ್ರೆಂಡ್ ತಕ್ಷಣ ಕೇಳಿ ಹೇಳ್ತಾನೆ. ದಯವಿಟ್ಟು.
DS ಕನ್ನಡಿಗ ಅವ್ರು ನೋಡಿ ಹೆಂಗ್ ಉಸ್ತವ್ರೆ ಅಂತ ಮೀನಾ.
ನನಗಿದ್ರ ಒಂಥರ ಸಂತೋಷ.
ನೋಡಿ, ಮೀನ್ ಹಿಡ್ಕೊ ಬಂದವ್ರೆ ಎಲ್ಲಿಂದ? ನಾವು ಒಳ್ಳೆ ಮೀನ್ ಹಿಡ್ದವ್ರೆ ಬೆಳಗ್ಗೆ.
ಮಚ್ಚ.
DS ಕನ್ನಡಿಗ ಅವ್ರು ನೋಡಿ ಹೆಂಗ್ ಉಜ್ತಾವ್ರ ಮೀನಾ.
ಓಯ್ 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 ಮಚ್ಚ, ಒಂದು ವಿಡಿಯೋ ಮಾಡು.
ಬೆಂಕಿ.
ಅಲ್ಲಿಂದ ಒಂದು ಮೀನ್ ಬಿಟ್ಬಿಡಲ್ಲ, ಹಿಡ್ಕತೀನಿ.
ಹಾ, ಹೋಗಿ ಬಿಟ್ರೆ ತಿಳ್ಕೊಂಡು ನಾನೇನ್ ಮಾಡ್ಲಿ ಆಮೇಲೆ?
ಮೀನ್ ಹಿಡಿಯೋ ತರದ. ಏನಾಗಲ್ಲ.
ಆಮೇಲೆ ನಿಮ್ಮ ಮನೆಯವರು ನನಗೆ ನನ್ನ ಹಿಡ್ಕೊಂಡು ಹಾಕೊಂಡು ರುಬ್ತಾರಲ್ಲ. ಹಾ, ಎಷ್ಟು ಬರ್ತಾವೆ? ಒಂದೊಂದು ಕೆಜಿ ಬರ್ತಾವ, ಜಾಸ್ತಿ ಬರುತ್ತಾವಲ್ವಾ? ನೋಡಿ, ಒಳ್ಳೆ ಮೀನ್ ಹಿಡ್ದವ್ರೆ, ಒಳ್ಳೆ ಮೀನ್ ಬಾಡೂಟ ಇವತ್ತು ಇವ್ರಿಗೆ. ಇವನ್ ನೋಡಿ ಅಲ್ಲಿ ಮೀನ್ ಬಿಟ್ಬಿಟ್ಟು ಇಲ್ಲಿ ಹಿಡ್ಕೋತೀನಿ ಅಂತ ಸಾಹಸ ಮಾಡಕ್ ಹೋಯ್ತಾನೆ ದಚ್ಚು. ಹೋಗಿ ಈಗ ಬಿಟ್ರೆ ಅಷ್ಟೇ ಇವನ್ ಕತೆ ಇವತ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇನ್ನೊಬ್ಬ ಅವನೇ ಬಿಡಿ ಹೋದ್ರೆ ಅವ್ರ ಅಪ್ಪಂಗೆ. ನೋಡಿ, ಮೀನ್ ಬಿಟ್ಬಿಟ್ಟು ಹಿಡಿತಾನಂತೆ, ಅಂತ ಸಾಹಸಗಳು ಕೈ ಹಾಕ್ತಾವನೆ. ಅನ್ಯಾಯವಾಗಿ ಮೀನ್ ಬಿಟ್ಬಿಡಿ ಕಣೋ. ನೀರ್ ಕುಡಿಸ್ತಾವನ ಅದಕ್ಕೆ ಸದಾಗಿರ ಮೀನ್ಗೆ.
ಮಂಜು ಅವರು ಕೈಗೆ ಹಾಕಬಿಟ್ರು ಚಾಕುನ. ಕ್ಲೀನ್ ಮಾಡಕ್ಕೆ ಎಲ್ಲೋಗಂದ್ ದಚ್ಚು. ಎಷ್ಟ್ ನೋಡಿ ನೋಡಿ, ನಮ್ಮೂರಿನ ಪ್ರಕೃತಿ ಸೌಂದರ್ಯ ನೋಡಿ. ನೋಡಿ, DS ಕನ್ನಡಿಗ ಅವರು ಮೀನ ಬಗದ್ಬಿಟ್ರು. ಕ್ಲೀನ್ ಮಾಡ್ತಾವ್ರೆ, ತೋರಿಸ್ತೀನಿ ಬನ್ನಿ ಹೆಂಗ್ ಕ್ಲೀನ್ ಮಾಡ್ತಾರೆ ಅಂತ. ನೋಡಿ, ಕಲ್ತ್ಕೋಬೇಕು DS ಕನ್ನಡಿಗ ಅವ್ರನ್ನ ಮೀನ್ ಕ್ಲೀನ್ ಮಾಡೋದ. ಹಾಕೊಂಡ್ರು ಪಾಪ ಕೈಗೆ ಕೈಗೆ ಎಲ್ಲ ಕುಯ್ಕಂಡು ಹೆಂಗೋ ಕ್ಲೀನ್ ಮಾಡ್ತಾವ್ರೆ. ಜೋರಾಗಿ ಹಾಕಬಿಟ್ರು.
ರಕ್ತ ಸುರ್ಸ್ಕೊಂಡ್ ಮಾಡ್ತಾ ಇದೀವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರಕ್ತ ಸುರ್ಸ್ಕೊಂಡ್ ಕ್ಲೀನ್ ಮಾಡ್ತಾವ್ರ ನೋಡಿ. ಏನೆಲ್ಲ ಕ್ಲೀನ್ ಮಾಡಲ್ಲ, ಮೀನೇ ತಿನ್ನಲ್ಲ ನಾವು.
ಪಾಪ ಸೊಳ್ಳೆ ಪತ್ರ ಹಿಡ್ದಿದಲ್ಲ.
ಸುಮ್ಮನೆ ಹಿಡಿದು ಏನದು?
ಕಿವಿರು.
ಕಿವಿರು. ನೋಡಿ, ಅದ್ರ ಪಾರ್ಟ್ಸ್ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ತಾವ್ರೆ. ದಚ್ಚು, ಹುಷಾರ್ ಕಣೋ, ಹೋಗ್ಬಿಡ್ಯಾ. ನೋಡಿ, ನಮ್ಮೂರಿನ ಮಿನಿ ಫಾಲ್ಸು. ಇದೆಲ್ಲ ಹರ್ಕೊಂಡು ವೈಜಿಗುಡ್ಡ ಡ್ಯಾಮ್ಗೆ ಹೋಯ್ತದೆ. ಇಲ್ಲಿಂದ ನೀರೋದ್ರೆ ವೈಜಿಗುಡ್ಡ ಡ್ಯಾಮ್ ಕೊಡಿ ಆಗೋದು. ನೋಡಿ, DS ಕನ್ನಡಿಗರು ಉಸ್ತವ್ರ ಮೀನಾ. ಎತ್ಕೊಳೋದೇನು ಎತ್ಕೊಂಡೆ ಪಾಪ, ತಟ್ಟಾಡ್ದವನ್ ಬರಕಲ್ಲಿ. ಎಷ್ಟು ಫೋನ್ಗಳು ಬೇಕು ಎಲ್ಲ ಇಲ್ಲಿ ಅಲ್ಲಿ ಬಿಸಾಕೋರೆ. ಮೀನುಗಳು ಇದ್ರಲ್ಲೊಂದದೆ, ಇಲ್ಲೊಂದಿಷ್ಟು ಹಾಕೋರೆ. ಎಲ್ಲ ತುಂಬ್ಕೊಂಡೋಗಿ ಅಲ್ಲಿ ಕೊಡ್ಬೇಕಂತೆ ಪಾಪ, ತುಂಬ್ಕೊಂಡೋಗೋಣ. ಇವಾಗ ಕ್ಲೀನ್ ಮಾಡಕ್ ಅಲ್ಲಿಗೆ ಎತ್ಕೊಂಡು ಹೋಗೋರು ಮೀನುಗಳನ್ನೆಲ್ಲ. ದಚ್ಚು ಇಲ್ಲಿಗೆ ಬರ್ತಾವನು, ಜಾರ್ಕೊಂಡೋಗ್ಬಿಡಿ ಕಣೋ ಪಾಚಿಲೇ. ತಂದ ನೀನು ಬಿಟ್ಬಿಡಿ ಕಣೋ. ನೋಡಿ, ಇವನ್ ಕ್ಲೀನ್ ಮಾಡ್ತಾನೀಗ ಮೀನ. ಫಸ್ಟ್ ಎಲ್ಲ ಹಿಂಗೆ ಎರ್ದೆರ್ದು ಹಾಕ್ಬೇಕಂತೆ.
ನೋಡಿ, ಎಲ್ಲ ಕ್ಲೀನ್ ಮಾಡಿ ಫಸ್ಟೇ ಮೀನು.
ಆಯ್ತು, ಆಮೇಲೆ?
ಹಾ, ಆಮೇಲೆ?
ಆಮೇಲೆ ಇವೆಲ್ಲ ತೆಗಿಬೇಕು.
ಹಾ.
ಒಂದ್ ಮೀನ್ ಕ್ಲೀನ್ ಮಾಡಕ್ ಮ್ಯಾಕ್ಸಿಮಮ್ ಒಂದ್ 20 ನಿಮಿಷ ಆಯ್ತದೆ.
20 ನಿಮಿಷದಲ್ಲಿ ಕ್ಲೀನ್ ಮಾಡ್ಬಿಡ್ತೀಯಾ? ನಾನು ಕೊಟ್ರೆ ಒಂದ್ ಗಂಟೆ ಆದ್ರೂ ಮಾಡಲ್ಲ.
ಹಿಡ್ಕೊಂಡು ಎಳಿಬೇಕೆಲ್ಲ ಫುಲ್ಲು.
ಹಾ, ಒಂಚೂರು ಜೋರಾಗಿ ವಾಯ್ಸ್ ಕೊಡು, ಯಾರು ಕೇಳಿಸ್ತದಲ್ಲಿ.
ನೀರು ನೀರು ಗಂಟ್ಲು ಕಟ್ಕೊಬಿಡೋದು. ನೋಡಿ, ಹೆಂಗ್ ಬರ್ತದೆ? ಕಾಯಿನ್ ಕಾಯಿನ್, 1 ರೂಪಾಯಿ ಕಾಯಿನು.
ನೋಡಿ, ಕಾಯಿನ್ ಬಂದಂಗೆ ಬತ್ತಾದಂತೆ. ಮೀನು ಕ್ಲೀನ್ ಮಾಡ್ಬೇಕು ಅಂದ್ರೆ ಇವನ ಹತ್ರ ತಂದ್ಕೊಡಿ, ಚೆನ್ನಾಗಿ ಮಾಡ್ಕೊಡ್ತಾನೆ.
ಅಲ್ಲ, ನನ್ಗಿಂತ ಹೆವಿ ಕ್ಲೀನರ್ ಅವರೆಲ್ಲ ಇಬ್ರು.
ಅಲ್ಲಿ ಅವ್ರು ನೋಡಿ, DS ಕನ್ನಡಿಗ ಅವ್ರು ಮೀನು ಕ್ಲೀನ್ ಮಾಡೋದು ಇವತ್ತು ತೋರಿಸ್ತಾ ಇದೀನಿ ನೋಡಿ. ಬೆಂಗಳೂರಲ್ಲಿ ಬೈಕಲ್ಲಿ ಒಳ್ಳೊಳ್ಳೆ ಲ್ಯಾಗ್ಗಳು ಮಾಡ್ಕೊಂಡಿದ್ರು. ಇವತ್ತು ಬಂದು ನಮ್ಮೂರಲ್ಲಿ ಮೀನುಗಳು ಕ್ಲೀನ್ ಮಾಡ್ತಾವ್ರೆ. ಬ್ಲಡ್ ಬಂದ್ಬಿಡ್ತಲ್ಲ ಅದಕ್ಕೆ.
ಅವ್ನ ಅವಾಗಲೇ ಹೊಡೆದ್ಬಿಟ್ಟ.
ಎಲ್ಲಿ ಹಿಡ್ಕೊ ಬಂದ್ರಿ ಇವನ?
ಕೆರೆ.
ಯಾವ ಕೆರೆ?
ಐದು ಗುಡ್ಡ.
ವೈಜಿ ಗುಡ್ಡದಲ್ಲಿ ಹಿಡ್ದವ್ರೆ ಕೆರೆಯಲ್ಲಿ. ನೋಡಿ, ಇದೇ ಸ್ವರ್ಗ. ಮೀನ್ ಬಿಟ್ಬಿಟ್ರು ಪಾಪ ಅವರು. ಅಲ್ಲಿ ಅಲ್ಲಿ ಹೋಯ್ತು ಹೋಯ್ತು, ಒಂದ್ ಮೀನ್ ಬಿಟ್ಬಿಟ್ರು ಅನ್ಯಾಯವಾಗಿ. ದಚ್ಚು ಆರ್, ಇವಾಗ ಮೀನ್ ಹಿಡಿಬೇಕು ನೀನು.
ಎಲ್ಲ.
ಬೀಳಲಿ ಹೋಯ್ತಲೇ ಎಲ್ಲೋ. ಮೀನ್ ತೇಲ್ಕೊಂಡು ಹೊಂಟೋಯ್ತು ಪಾಪ. 1 ಕೆಜಿ 2 ಕೆಜಿ ಮೀನ್ ಹೊಂಟೋಯ್ತು.
ಏ, ಆ ಕಡೆ ಹೋಯ್ತು.
ಹುಡ್ಕಲೇ ದಚ್ಚು. ಗೈಸ್, ಅಲ್ಲಿ ಅಲ್ಲಿ ಓಡು, ಅಲ್ಲಿ ಅಲ್ಲಿ ಹೋಯ್ತದ ಮೀನು.
ಅಯ್ಯೋ, ನೋಡ ನೋಡ.
ನೋಡಿ, ಒಂಟೆ ಹೋಯ್ತಾನೆ.
ಓಲ, ಅಲ್ಲಿ ನಿಂತಿರ್ತದೆ.
ಗೈಸ್, ಮೀನ್ ತೇಲ್ಕೊಂಡು ಹೊಂಟೋಯ್ತು. ಈಗ ಅದನ್ನ ಹುಡ್ಕದೇ ಇರೋದಿವ್ರು. ಬಿಟ್ಬಿಟ್ಟು ಅವರೇ ಕ್ಲೀನ್ ಮಾಡ್ಬೇಕಾರೆ. ಅದು ಈ ಹರಿಯ ನೀರಲ್ಲಿ ಇರ್ತದ, ಹೊಂಟೋಯ್ತು. ಯಾರು ದಚ್ಚು ಸಾಹಸ ಮಾಡಿ ಹಿಡಿತಾವ್ ನೋಡಿ. ಹಿಡ್ದ, ಕಡೆಗೂ ಹಿಡ್ದ, ಕೊಡಿಸ್ಬೇಕು ಇವನಿಗೆ. ದಚ್ಚುಗೆ. DS ಕನ್ನಡಿಗ ಅವ್ರು ಇಸ್ಕತ್ತವ್ರೆ. ಕೊನೆಗೂ ಈ ತರ ಹರ್ಕೊಂಡೋಗೋ ನೀರಲ್ಲಿ ಹೆಂಗೋ ಮೀನ್ ಹಿಡ್ಕ ಎತ್ಕೊ ಬಂದ್ರು ನೋಡಿ.
ಇದೇ ಎಲ್ಲಿ ಬಿದ್ದಾಗಿದ್ದು.
ಇದೇ ಸ್ವರ್ಗ. ಇಲ್ಲೆಲ್ಲ ದನಿಗೆ ಹೆಂಗ್ ಮೇವದ್ ನೋಡಿ. ಒಂದೇ ಒಂದ್ ಸಾಕು, ಹೊಟ್ಟೆ ತುಂಬ ಮೇಯ್ಕೊಬಿಡ್ತವೆ. ಆದ್ರೆ ದನ ಹಿಡ್ಕೊ ಬರಕ್ಕಾಗಲ್ಲ ಇಲ್ಲಿ ಅಷ್ಟೇ. ನೋಡಿ, ಮಿನಿ ಫಾಲ್ಸು. ಆಫ್ ರೋಡಿಂಗ್ ಮಾಡ್ಕೊ ಬಂದಿದ್ದು. ನುಚ್ಚುದ ಎಕ್ಸ್ಪಲ್ಸ್ ಇಲ್ಲಿ ನಿಂತದೆ ನೋಡಿ. ಇಲ್ಲೆಲ್ಲ ಆವಾಗಲೇ ಆಫ್ ರೋಡಿಂಗ್ ಮಾಡ್ಕೊ ಬಂದಿದ್ದು ನೋಡಿ. DS ಕನ್ನಡಿಗ ಅವ್ರ ಬೇಬಿ ಇಲ್ಲಿ ನಿಂತೈತೆ. ಕೆಳಗಡೆ ಎತ್ಕೊಂಡೋಗಿಲ್ಲ ಅವರು.
ಇವಾಗ ಇನ್ನೊಂದು ಚೂರು ಅದೇ ನಾಟಿ ಹಾಕೋದಲ್ಲಿ ಹೋಗ್ತಾಯಿದ್ದೀನಿ. ನಮ್ಮಮ್ಮ ಹೆಂಗೆ ಹೋಗಿದ್ದದೆ ಅಂತ ನೋಡಿ. ಅಲ್ಲಿ ಹೋಗಿದ್ಕೆ ಹೇಳ್ಬಿಟ್ಟು ಹೋಗಿರ್ಲಿಲ್ಲ. ಓಹೋ, ಹೆಣ್ಮಗು ಹೆಣ್ಮಗು. ಇವನು ನಾಟಿ ಹಾಕ್ತಿಲ್ಲ, ಅಲ್ಲಿ ಕೂತ್ಕೊಂಡು ಸುಮ್ಮನೆ ಫೋರ್ಸ್ ಕೊಡ್ತಾವನೆ. ನಾಟಿ ಹಾಕಲ್ಲ, ಗಿಟಿ ಹಾಕಲ್ಲ. ಎಲ್ಲ ಹಾಕಿದ್ಮೇಲೆ ಇಷ್ಟೇ ಇಷ್ಟು ಇದ್ದಾಗ ಬಂದವ್ ನೋಡಿ. ನಾನೇ ಕಾಲೇಜ್ಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟು ರಜಾ ಹಾಕ್ಲಾ ಅಂದರೆ.
Very interesting, but I don't care.
ಎಳಿಬೇಕೇನಮ್ಮ? ಕೂಡ ಎಳ್ದಾಕ್ಬಿಡ್ತೀನಿ ನಾನು. ಎಳೆಯೋದು ಕೆಲಸ ನಂದು, ಊರಲ್ಗಿರೋದಿಲ್ಲ. ಇದೆಲ್ಲ ನಾನೇ ಕಣ ಎಳ್ದಿರೋದು, ಗೊತ್ತಿಲ್ವೇನೋ? ನೋಡ, ಒಂದು ಹೊಲ ಪೂರ್ತಿ ಎಳ್ದಿದ್ದೀನಿ. ಏ ಯಾರು, ನಾನು ಎಳ್ದಿದ್ದಿದೆಲ್ಲ. ಬ್ಯಾಗ್ ಬಲ್ತವೆ ಎರಡು ತುಂಡ ಎಳ್ದ್ಬಿಟ್ಟು ಬಂದಿದೆ. ಇವನು ವಿಧಾನಸೌಧಕ್ಕೆ ಹೋದ ಆಲೆ. ಇವನು ನೋಡಿ, ಇಷ್ಟೇ ಇಷ್ಟು ಹಾಕಕ್ಕೆ ಅಳ್ತಾವನೆ. ಊರ್ಲೋ ಬೇರ್ವೋ, ಊರ್ಲೋ ಬೇರ್ವೋ. ಹ್ಞೂ ಸರಿ, ಬರೋಣ. ಲ್ಯಾಬ್ ಕಡೆಗೆ ಹೋಗ್ಬೇಕು, ಟೈಮ್ ಆಯಿತು.
ಓಯ್ ಬಾರ ಅಮಿಕಂಡಿ. ಲ್ಯಾಬ್ ರಜಾ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಬಟ್ಟೆ ಹೋಗಕ್ಕೆಲ್ಲ ರೆಡಿ.
ಮೋ, ನಾನು ಯಾವಾಗ ಹೇಳಿದೆ ರಜಾ ಹಾಕ್ತೀನಿ ಅಂತ? ಟೈಮ್ ಆಯಿತು.
ಅಷ್ಟೇ.